ಕ್ಷೇತ್ರವನ್ನಾಗಿ ಮಾಡಿದ. ನೀವು ಮೆಟ್ಟಿದ ಧರೆ ಪಾವನವಯ್ಯ ಎಂಬ ಶರಣರ ವಚನದಂತೆ ಅವರು ಮೆಟ್ಟಿಲ್ಲ, ಇಲ್ಲಿ ಹುಟ್ಟಿದ್ದಾರೆ. ಹುಟ್ಟಿದ್ದಾರೆ ತಮ್ಮ ಪಾದ ಸ್ಪರ್ಶದಿಂದ ಈ ಭೂಮಿಯನ್ನು ಪಾವನವನ್ನಾಗಿ ಮಾಡಿದ ಪರಮ ತಪಸ್ವಿ ನಾಗಭೂಷಣ ಶಿವಯೋಗಿಗಳ ಚರಣ ಅರವಿಂದಗಳಿಗೆ ನತಮಸ್ತಕನಾಗಿ
ನೀ ಕಣ್ಣಾಗ ಒಂದೊಂದು ಆಶೀರ್ವಾದ ಜಾಸ್ತಿ.
ಚಿಕ್ಕದಾದ ಈ ಮಠವನ್ನು ತಮ್ಮ ಪ್ರಯತ್ನದಿಂದ ವಾಗ್ವಿಭೂಷಿತರಾದ ಪ್ರಣವಾನಂದ ಸ್ವಾಮಿಗಳು ಬೃಹದಾಕಾರವಾಗಿ ಬೆಳೆಸಿದ್ದಾರೆ. ಅವರ ವಿಶ್ವ ಪ್ರಯತ್ನದಿಂದನೇ ನಾವು ನೀವು ಈ ಬಹಳ ದೊಡ್ಡ ಮಂಟಪದಲ್ಲಿ ಕೂತಿದ್ದೀವಿ.
ಆಕ ಆಕಾಶವ್ರಿಗೆ ಹಚ್ಚಿ ಬರ್ತೀನಿ, ಆಕಾಶವ್ರಿಗೆ ಹಚ್ಚಿ ಬರ್ತೀನಿ.
ಅವರಿಗೂ ಅನಂತ ಅನಂತ ಪ್ರಣಾಮಗಳು. ದೇವಿ ಮುತ್ಯ ಅವರನ್ನೇ ಮಾಡಿಕೊಂಡು ಎಲ್ಲ
ನೀನು ಹಿಡ್ದು ಊಟ ಇಲ್ಲ.
ಮುಖ
ಯಾರಿಗೆ ಪಟ್ಕರ್ ಅವ್ರಿಲ್ಲ
ಪೂಜ್ಯರಿಗೂ
ಅಣ್ಣ. ಆಕಾಶ್
ಮಹಾನುಭಾವರಿಗೂ ವಂದಿಸಿ ತಮ್ಮೆಲ್ಲರಿಗೆ
ಅಲ್ಲಿ ಬಲ್ಲಿ
ಅಲ್ಲಿ ಕೇಳಿಸಲ್ಲ ಇಲ್ಲಿ.
ಶರಣು ಶರಣಾರ್ಥಿ.
ಇವರಿಗಲ್ಲ.
ಹಾಂ, ಇವು ಅವ್ರಿಗೆ
ಬಹುಶಃ ನಿಮ್ಗೆಲ್ಲರಿಗೆ ಹಸು ಆಗಿರ್ಬೇಕಂತ ನನಗನ್ನಿಸ್ತದೆ, ಯಾಕಂದ್ರೆ ನನಗೂ ಆಗ್ಯದ.
ಏ ಬಕ್ ಬಕ್ಕೋಡ್ ಬಕ್ಕೋಡ್ ಏ ಕೇಳ್ಬೇಕು.
ಭೂಕೆ ಭಜನ ನೈ ಹೋ ಗೋಪಾಲ, ಲೇಲೆ ತೇರಿ ಕಂಠಿ ಮಾಲ. ಮೀರಾಬಾಯಿ ಹೇಳ, ಹಸ್ತು ಹೊಟ್ಟಿಯಿಂದ ಭಜನಿ ಪ್ರವಚನ ನಡೆಯಂಗಿಲ್ಲ ಅಂತ, ಮೊದಲ ರೊಟ್ಟಿ ಕೊಡ್ರಿ ಆಮೇಲೆ ಭಜನೆ ಮಾಡ್ರಿ ಅಂದಾರ. ಅದಕ್ಕೆ ನಿಮ್ಮನ್ನು ನೋಡಿದ್ರೆ ಬಿಡ್ಬೇಕಂತದ, ಈಗ ಮ್ಯಾಲ ಕುಂತವ್ರು ಹೇಳಂತ ಬೆನ್ನ ಹತ್ಯಾರ. ಹೆಂಗೆ ಮಾಡಬೇಕು ಸಮಸ್ಯೆನ.
ಸಾವ್ಕಾಶ ಬರ್ರಿ,
ಇವತ್ತಿನ ವಿಷಯ ಸಿದ್ಧಾಂತ ಶಿಖಾಮಣಿಯ ಒಂದು ವಾಕ್ಯದ ಭಕ್ತಿ ಅನ್ನುವಂಥದ್ದು ಉತ್ಪನ್ನ ಹೆಂಗಾಗ್ತದೆ, ಭಕ್ತಿ ಅಂತ ಎದಕ್ಕಂತಾರೆ, ಭಕ್ತಿ ಮಾಡಿದರೆ ಸಿಗ್ತದೇನು, ಇವೆಲ್ಲ ವಿಷಯಗಳ ಬಗ್ಗೆ ವಿಚಾರ ಮಾಡಲಿಕ್ಕೆ ಹೋದರೆ ಸಮಯ ಬಹಳ ಆಗ್ತದೆ.
ಸಾವ್ಕಾಶ ಬರ್ರಿ.
ಪರಂತು ಬಹಳ ಮಂದಿ ಭಕ್ತಿ ಮಾಡ್ರಿ ಭಕ್ತಿ ಮಾಡ್ರಿ ಭಕ್ತಿ ಮಾಡ್ರಿ ಅಂತಾರೆ. ಭಕ್ತಿ ಅಂದ್ರೆ ಏನು?
ಮಹಾನುಭಾವರು ಹೇಳ್ತಾರೆ, ಸಾತು ಪರಮ ಪ್ರೇಮಾಸ್ಪದ ರೂಪ. ಭಕ್ತಿ ಅಂದ್ರೆ ಏನು ಅಂದ್ರೆ ಅತ್ಯಂತ ಶ್ರೇಷ್ಠವಾದ ಪ್ರೇಮಕ್ಕ ಭಕ್ತಿ ಅಂತ. ಅದು ನಿಮ್ಮೆಲ್ಲರಲ್ಲಿ ಅದ, ಮೊದಲೇ ಆಲ್ರೆಡಿ ನಿಮ್ಮಲ್ಲಿ ಎಲ್ಲರಲ್ಲಿ ಅದ. ಮನುಷ್ಯ ಪ್ರೇಮ ಇಲ್ಲದೆ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಹೇಗೆ ಹಸಿ ಇಲ್ಲದ ಗಿಡ ಒಣಗ್ತದ, ಭೂಮಿಗೆ ಬೀಳ್ತದ, ಹಾಗೆ ಪ್ರೇಮ ಇಲ್ಲದ ಮನುಷ್ಯ ಅವ ಸಾಯ್ತಾನೆ. ನಿಮ್ಗೆ ಗೊತ್ತಿರಬೇಕು, ಭಾಳ ಮಂದಿ ಹೆಣ್ಣಿನ ಮೇಲೆ, ಗಂಡಿನ ಮೇಲೆ, ರೊಕ್ಕದ ಮೇಲೆ, ಅಧಿಕಾರ ಮೇಲೆ ಜೀವ ಇರ್ತಾವ. ಭಾಳ ಮಂದಿ ಫೋಟೋ ತಕ್ಕೊಳ್ಳೋದ್ರ ಮೇಲೆ ಭಾಳ ಜೀವ ಇರ್ತಾವ ಈಗಿನ ಕಾಲಕ್ಕೆ. ಅದೇನು ಶುರುವಾಗ್ಯದೋ ಅದೊಂದು ದೊಡ್ಡ ಕೆಟ್ಟ ಚಟ ಶುರುವಾಗ್ಯದ ಈಗ ಸ್ವಲ್ಪ ದಿವಸದಿಂದ. ಅದು ಇಲ್ಲ ಅಂದ್ರೆ ಕಾರ್ಯಕ್ರಮ ಬಂದರೂ ಬಂದಂಗೆ ಆಗಂಗಿಲ್ಲ ಅವ್ರಿಗೆ. ಅದು ತೆಗೆದು ಎಲ್ಲ ಕಡೆ ಬಿಡ್ಬೇಕು. ಅಂದ್ರೆ ಅದು ಪ್ರೇಮ ಅದು ಮನುಷ್ಯನಿಗೆ. ಎಂದ ಆ ಪ್ರೇಮಕ್ಕೆ ತೊಂದ್ರೆ ಬರ್ತದ ಅವತ್ತ ಉರ್ಲ್ ಹಾಕೋತಾರ ಅನ್ನೋದು ಗೊತ್ತದಲ್ಲ ನಿಮಗೆ. What light is to the eyes, what air is to the lungs, what love is to the mind, so the liberty is soul of the man. English ಒಳಗೆ ಹೇಳ್ತಾರೆ, ಕಣ್ಣು ತನ್ನ ಕೆಲಸ ಮಾಡ್ಬೇಕಾದ್ರೆ ಬೆಳಕು ಬೇಕಲ್ರಿ. ಸಣ್ಣ ಹುಡುಗ್ರ ಕಣ್ಣು ಅದಾವ, ಹತ್ತು ಹದಿನೆಂಟು, ಭಾಳ ಎಲ್ಲಿ ನೋಡ್ತಾನ, ಒಂದು ಕಿಲೋಮೀಟ್ರಿಂದ ನೋಡ್ತಾನ ಅವ. ಹೌದಲ್ರಿ? ನೋಡ್ತಾನೆ. ಅವನಿಗೆ ಅಮಾಸೆ ಕತ್ಲ್ಯಾಗ ನೋಡಂದ್ರೆ ಏನು ನೋಡ್ತಾನೆ? ಕಣ್ಣು ಅದಾವ ಇಲ್ಲ ಅವನಿಗೆ? ಏ ಅದಾವ, ಮತ್ತೆ ನೋಡು. ಏ ಬೆಳಕ್ರಿ, ಬೆಳಕಿಲ್ಲದ ಹೆಂಗೆ ನೋಡಕ್ ಬರ್ತಾವ? What light is to the eyes. ಹಾಗೆ ಅದಕ್ಕೆ ಕಣ್ಣಿಗೆ ತನ್ನ ಕೆಲಸ ಮಾಡ್ಬೇಕಾದ್ರೆ ಬೆಳಕು ಬೇಕು. ಬೆಳಕಿಲ್ಲ ಅಂದ್ರೆ ಎಂಥ ಚಲೋ ಕಣ್ಣು ಇದ್ರೂ ದುರ್ಬೀನ್ ಹಚ್ಚಿದ್ರು ಕಾಣಂಗಿಲ್ಲ ಏನು. What light is to the eyes, what air is to the lungs. ಮನುಷ್ಯನ ಫುಪ್ಪುಸಕ್ಕೆ ಏನು ಬೇಕು? ಹವಾ ಬೇಕು, ಗಾಳಿ ಬೇಕು, ಹೌದಲ್ರಿ? ಯಾರೋ ಇಬ್ಬರು ಕುಡುಕರಿದ್ರಂತ. ಕುಡುಕರು ಅಂದ್ರೆ ಗೊತ್ತಾಯ್ತಲ್ರಿ ನಿಮ್ಗೆ? ಅದ್ರ ಬಗ್ಗೆ ಪ್ರಣವಂದ್ರೆ ಭಾಳ ಚಂದ ಹೇಳ್ತಾರೆ. ಕುಡುಕರು ಗೊತ್ತದಿಲ್ಲ ನಿಮಗೆ? ಕುಡುಕರು ಅಂದ್ರೆ ಏನು? ಹಾಲು ಕುಡ್ದವ್ರ? ಇಲ್ಲ. ಅವ ಕುಡಿತಾನ ಅಂದ್ರೆ ಪಕ್ಕಾ ನಿಮ್ಗೆ ಗೊತ್ತಾಕದ. ಏನು ಕುಡಿತಾನ? ಅಲ್ಕೋ ಹಾಲು ಕುಡಿತಾನ, ಆಕಳ ಹಾಲಲ್ಲ, ಅಲ್ಕೋ ಹಾಲು ಅಂದ್ರೆ ಸರಿ. ಇಬ್ರು ಕುಡ್ದಿದ್ರು.
ಭಾರಿ ಕುಡ್ದವ್ರಿಗೆ ಶಂಬರ್ ಫೀಟ್ ರೋಡ್ ಒಬ್ಬರಿಗೆ ಬೇಕು. ಅಲ್ಲಿಗಡೆ ಪೂರ ಪೂರ ರೋಡ್ ತುಂಬ ತಿರುಗಾಡ್ತಿರ್ತಾರೆ ಅವ್ರು. ಇಬ್ಬರು ಕುಡಿದು ಹೋದರು, ಭಾಳ ನಿಶಾ ಇರ್ತು. ಒಂದು ಕಟ್ಟಿ ಮೇಲೆ ಕುಂತರು, ಮಗಲ್ಗೆ ಹಳ್ಳಿ ಇತ್ತು. ಕುಂತರು, ಕುಂತ ಕೂಡಲೇ ಅದ್ರಾಗ ಒಬ್ಬ ತೆಳ್ಳಗಿದ್ದ, ಹೆಚ್ಚು ಕುಡಿದಿದ್ದ ದರಿದ್ರದು ದಪ್ಪ ಇದ್ದಂಗೆ ನಡೀತಿತ್ತು. ಹೆಂಗಾರ ತೆಳ್ಳಗಿತ್ತು ಮೊದಲೇ ಜೀವ ಅರ್ಧಂಬರ್ಧ ತೆಳಗ. ಇಬ್ರು ಕೂಡ ಕುಂತಿದ್ರು. ಆ ತೆಳನ ಒಂದ, ಏ ಗೆಳೆಯ ಅಂದವ. ಏನು ಅಂದ, ಹೆಂಗೆಂಗ ಹಾಕದ ಅಂದವ. ಹೆಂಗೆಂಗಂದ್ರೇನು, ಏ ಹೆಂಗೆಂಗಾರ ಆಕೈತಿ, ಹಂಗಂದ್ರೆ ಏನು ಅಂತ ಕೇಳ್ದ. ಹೋಗಂಗೆ ಕಾಣ್ತದೋ ಅಂದವ. ಏನು ಅಂದ, ಜೀವ ಅಂದವ. ಇವ ಇವ ಅದಕ್ಕಿಂತ ಹೆಚ್ಚು ಕುಡಿದ್ದ, ಅದ ಹೆಂಗೆ ಹೋಗ್ತದೋ ನಾ ಇರಕ್ಕಾಗಿ ಅಂದವ. ನಾ ಇದ್ರೆ ಅವ ಹೋಗ ತಿಳ್ಕೊಂಡು ಹೋಗ್ತದೋ ಈಗ ಅಂದವ. ಅದ ಹೆಂಗೆ ಹೋಗ್ತದ ತಿಳ್ಕೊಂಡು ಅವ ಏನು ಮಾಡ್ದ, ಕೆಳಕ್ಕೆ ಹೆಡಿ ಮೂಗ ಬಾಯಿ ಒತ್ತೆ ಹಿಡ್ದ ತೀರ್ತು. ಒದ್ದಾಡ್ತು, ಒದ್ದಾಡಿ ಗಪ್ಪಾಯ್ತು. ಮತ್ತು ಮೂಗ ಬಾಯಿ ಒತ್ತಿ ಹಿಡಿದ್ರೆ ಮತ್ತು ಹವಾ ಯಾಕಡೆ ತೊಗೋಬೇಕು, ಸತ್ತೇ ಹೋಯ್ತು. ಒಂದು ಸುಮ್ಮ ಬಿಟ್ಟಿದ್ರೆ ಒಂದು ತಾಸು ಇರ್ತಿತ್ತು ಅದು. ಅದ ಹೆಂಗೆ ಹೋಗ್ತದ ನಾ ಇರಕ್ಕೆ ಅಂತ ಒಟ್ಟು ಮೂಗ ಬಾಯಿ ಹಿಡ್ದ ಸತ್ತು ಹೋಯ್ತು. ಯಾಕೆ ಎಷ್ಟು ಯಾಕೆ ಜವಾನ್ ಇರಲ್ಲ, ಯಾಕೆ ಪುಪ್ಪುಸಕ್ಕೆ ಏನು ಬೇಕು? What air is to the lungs, ಪುಪ್ಪುಸಕ್ಕೆ ಗಾಳಿ ಬೇಕು. ಮನಸ್ಸಿಗೆ ಏನು ಬೇಕು? What love is to the mind ಅಂತಾರೆ, ಹಾರ್ಟ್. ಮನುಷ್ಯನಿಗೆ ಪ್ರೇಮ ಬೇಕು. ಅದು ಪ್ರೇಮ ಇಲ್ಲ ಅಂದ್ರೆ ಮುಗಿದೋಯ್ತಲ್ರಿ. ಹೊಸದಾಗಿ ಮದುವೆ ಮಾಡ್ಕೊಂಡು ಗಂಡ ಮನೆಗೆ ಹೋಗ್ತಿರ್ತಾರೆ, ಗೊತ್ತದ ನಿಮಗೆ? ನಿಮಗಿಲ್ಲ, ಅವ್ರಿಗೆ. ನೀವು ಹೋಗ್ತೀರ ಗಂಡ ಮನೆ? ಹೆಣ್ಮಕ್ಳು ಗಂಡ ಮನೆಗೆ ಹೋಗ್ತಾರೆ, ಹೋದ ಕೂಡಲೇ ಹೊಸದಾಗಿರ್ತದೆ, ಭಾಳ ಹೈರಾಣ ರೀ. ಅಲ್ಲಿ ಯಾರು ಗೊತ್ತಿರಂಗಿಲ್ಲ ನೋಡ್ರಿ. ಅವ್ ಆಕಿ ಪೈಕಿ ಅಂದ್ರೆ ಅವ ಒಬ್ಬನೇ, ಯಾರು ಗಂಡ. ಉಳ್ಕಿದವ್ರು ಎಲ್ಲರೂ ಹೊಸಬ್ರೆ. ಅತ್ತಿ ಹೊಸಬ್ರು, ಮಾವ ಹೊಸಬ್ರು, ಎಲ್ಲ ಹೊಸ ಮಂದಿ ಇರ್ತಾರೆ ಅವು ಮನ್ಯಾಗ. ಅಂಥ ಮನ್ಯಾಗ ಹೋಗಿ ನಡ್ಕೋಬೇಕು ನಡೀದಂದ್ರೆ ಸಾಮಾನ್ಯ ಅದ ರೀ. ಹಾಂ, ಸಾಮಾನ್ಯ ಇಲ್ಲ. ಅಟ್ ಧೈರ್ಯ ನಿಮಗಿಲ್ಲ. ಯಾರು ಮನೆಗಾರ ಹೋಗಿ ನಮ್ಮ ಮನೆ ಅಂತಾರೆ ಅವ್ರು. ದೊಡ್ಡ ಧೈರ್ಯ ಇರ್ಬೇಕು ರೀ. ಆ ಮನೆ ಏ ಯಾರ ಮನೆ? ನಮ್ಮ ಮನೆ, ನನ್ನ ನನ್ನ ಮನೆ ಎಂಥ ಧೈರ್ಯ ರೀ. ಅಲ್ಲಿ ಹೋಗ್ತಾರೆ, ಹೋಗಿ ಉಳಿದ್ಲು. ಅತ್ತಿ ಒಂದಿಟ್ಟು ಚಲೋ ಇತ್ತು, ಚಲೋ. ಮತ್ತು ಮದುವೆ ಮಾಡುವಾಗ ಹೇಳ್ತಾರೆ, ಕೇಳ್ತಾರೆ ಅವರು, ನಿಮ್ಮ ಮನ್ಯಾಗ ನಾವು ಹುಡುಗಿ ಕೊಡ್ತೇವೆ, ಯಾರ್ಯಾರು ಅದಾರ ಯಾರು ಅದಾರ? ಮಗಳು ಕೇಳ್ತಾರೆ, ನಾಲ್ಕು ಮಂದಿ ಅಣ್ಣ ತಮ್ಮರು ಅದಾರ, ಏನು ಅಡ್ಡಿ ಇಲ್ಲ. ಮತ್ತೆ ಯಾರು ಅದಾರ? ಮತ್ತೆ ಯಾರು ಅದಾರ? ಮಾವ ಅದಾನ, ಏನು ಅಡ್ಡಿ ಇಲ್ಲ. ಅತ್ತೆ ಅದಾಳ ಇಲ್ಲ? ಅತ್ತೆ ಸತ್ತಳು ಅಂದ್ರೆ ಒಂದು ಲಕ್ಷ ರೂಪಾಯಿ ಹೆಚ್ಚಿಗೆ. ಅದ್ರಾಗ ಕೇಳ್ತಾರೆ, ನಾದಿಂದ ಯಾರು ಅದಾರ ಇಲ್ಲ? ಅದಾರ ಲಗ್ನ ಆಗಿ ಹೋಗ್ಯಾರ ಇಲ್ಲ? ಹೋಗ್ಯಾರ ಅಂದ್ರೆ ಮತ್ತೆ ಐವತ್ತು ಸಾವಿರ ರೂಪಾಯಿ ಹೆಚ್ಚಿಗೆ. ನಾದಿಂದ ಯಾರು ಭಾಳ ಭಾಳ ಡೇಂಜರ್ ಇರ್ತಾವ್ರು. ಅವ್ರ ಹೆಸರು ಎಷ್ಟು ಚಂದ ಅದ್ರ ನಾದನಿ. ಅವ್ರು ಬಂದವ್ರು ನಾದ್ಕೋತ ಇರ್ತಾವು. ಹಾಂ, ಗಂಡಗೊಂದು ಹೇಳು, ಅತ್ತೆ ಅವ್ಗೊಂದು ಹೇಳು, ಮತ್ತು ಹೇಳ್ಕೋತ ಕೇಳಿದ್ರೆ ಕಿರಿಕಿರಿ ಕೊಡೋದು ಅಂದ್ರೆ ನಾದಿನ್ಯಾರ. ನೀವೇನು ತಪ್ಪು ತಿಳ್ಕೊಬೇಡ್ರಿ, ನಾದಿನಿದಾರ ಎಲ್ಲರೂ.
ನಾದಿನಿ ಇರ್ತಾರೆ ಯಾವ ಮನೆಗೆ ಕಾಡ್ತಾವ ಹೆಣ್ಮಗಳಿಗೆ. ಅತ್ತಿನೂ ಹಿಂದೆ ಕತ್ತಿತ್ತದು, ಹೆಸರಿಗೆ ಅತ್ತಿ ಮಾಡೋದೆಲ್ಲ ಕಟ್ಟ. ಎಲ್ಲರೂ ಕಿರಿಕಿರಿ ಕೊಡ್ತೀರು. ಯಾರಿಗೆ ಹೇಳ್ಬೇಕ್ರಿ, ಯಾರ ಮುಂದೆ ಹೇಳ್ಬೇಕು, ಎಲ್ಲಿ ಹೇಳ್ಬೇಕು, ಟೈಮ್ ಯಾವಾಗ ಸಿಗ್ತದೆ ಹೇಳೋದು ಯಾವಾಗ ಹೇಳ್ತಾರೆ ಹೆಣ್ಮಕ್ಳು? ರಾತ್ರಿ ಬಾಗಿಲು ಕೊಂಡಿ ಹಾಕಿದ ಕಿವ್ಯಾಗ ಬಾಯಿ ಇಟ್ಟು ನಿಮ್ಮ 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 ಹಿಂಗೆ ಮಾಡ್ತಾರೆ, ನಿಮ್ಮ ನಿಮ್ಮ ತಂಗಿ ಹಿಂಗೆ ಮಾಡ್ತಾರೆ ಹೇಳೋದು ನೋಡ್ರಿ. ನಂಗೆ ಸಾಕ, ಏ ಯಾರು ಏನಂತಾರ ಏನಂತ ನಾನು ನಮ್ಮವ್ವ ಏನು ಮಾಡ್ತಾರ, ನಾ ಆಕ ನಾ ಇದ್ದೀನಿಲ್ಲ, ಏನಂತ ನಾ ಇದ್ದೀನಲ್ಲ ಬಸ್ ನಾ ಇದ್ದೀನಲ್ಲ ಅಂತಾನ ಅಂತ ಹೆಣ್ಮಗಳಿಗೆ ಇಷ್ಟ ಗಂಡನ ಪ್ರೇಮಕ್ಕೆ ಮಕ್ಕೋತದ, ನಿದ್ದೆ ಮಾಡ್ತದ, ಮತ್ತೆ ಮನೆಯಾದ ಕತ್ತಿ ಹಂಗೆ ದುಡಿತದ, ಮತ್ತೆ ಹತ್ತು ದಿನ ಆಯ್ತು ಅಂದ್ರೆ ಮತ್ತೆ ಅದೇ ಕೆಲಸ ನಾದ ನಾದಕ್ಕಿನೇ ಅತ್ತಿ ಕೆಲಸ ಮಾಡೋದು, ಮತ್ತೆ ರಾತ್ರಿನೇ ಹೇಳೋದು, ಇಲ್ಲಿ ನೋಡ್ರಿ ನಂಗೆ ಸಾಕಾಗ್ಯದ ನೋಡ್ರಿ, ನಾ ಇನ್ನು ಇರಂಗಿಲ್ಲ ನೋಡ್ರಿ, ನಾ ಇರಂಗಿಲ್ಲ ಇನ್ನ. ಮತ್ತೆ ಏನು ಮಾಡ್ತಿ? ಪಾಸಿ ಹಾಕೋತೀನಿ, ನಾ ಏನು ಮಾಡ್ತೀನಿ ಅಲ್ರಿ ಎಲ್ಲ ಅಂತಾರೆ. ಅವ ಏನಂತ, ಯಾರು ಯಾಕೆ ಕನ್ನಡ ನಾ ಇದ್ದೀನಲ್ಲ ಇಟ್ಟೇ ನಾವು ಅವ ಏನು ಮಾಡವನೋ ಏನು ನೀ ಏನು ಚಿಂತೆ ಬೈಲಕ್ಕಿ ನಮ್ಮ ತಂಗಿ ಏನಂತ ಅನ್ಲಿಕ್ಕೆ ನಾ ಇದ್ದೀನಲ್ಲ ಅಂತ ಇದು ಒಂದು ಮಾತಿಗೆ ಗಂಡನ ಪ್ರೇಮಕ್ಕೆ ಕತ್ತಿ ಹಂಗೆ ದುಡಿತ ಆ ಹೆಣ್ಮಗಳು. ಯಾಕೆ ಪ್ರೇಮ ನನ್ನ ಮ್ಯಾಲದ, ನಾ ಇದ್ದೀನಿ ಅಂತ. ಅಕಸ್ಮಾತ್ ನಾ ಇದ್ದೀನಿ ಅನ್ನೋದು ಬಿಟ್ಟು ನಾ ಏನು ಮಾಡಲಿ ಅಂತ ಅಂದು ನೋಡಲಿ, ಮರುದಿವಸ ಮುಂಜಾನೆ ಹೆಣನೇ ಸಿಗ್ತದೆ, ಸಾಯ್ತಾಳೆ. ಅದು ಒಂದು ಮಾತಿಗೆ what love is to the heart. ಆ ಮನುಷ್ಯನ ಪ್ರೇಮಕ್ಕೆ ಆ ಹೆಣ್ಮಗಳ ಜೀವನ ತೆಗಿತಾಳೆ ಪುಣ್ಯಾತ್ಮರೇ. ಹಾಗೆ ಈ ಆತ್ಮ ಇದು ಏನು ಬೇಡ್ತದೆ ಅಂದ್ರೆ ಜೀವ ಭಕ್ತಿ ಬೇಡ್ತದೆ. ಆ ಭಕ್ತಿಯಿಂದ ಪರಮಾತ್ಮನ ಪ್ರಾಪ್ತಿ ಆಗ್ತದೆ ಪುಣ್ಯಾತ್ಮರೇ. ಅದಕ್ಕೆ ಅತ್ಯಂತ ಶ್ರೇಯವಾಗಿರ್ತಕ್ಕಂತಹದ್ದು ಏನದ, ಅದು ಪರಮ ಪ್ರೇಮಾಸ್ಪದ ರೂಪ. ಪರಮ ಪ್ರೇಮಾಸ್ಪದ ಅಂದ್ರೇನು? ಎಲ್ಲದಕ್ಕಿಂತ ಹೆಚ್ಚಿನ ಪ್ರೇಮ, ಹೌದಲ್ರಿ? ಅದಕ್ಕಾಗಿ ಸರ್ವವನ್ನ ಸರ್ವವನ್ನೆಲ್ಲ ಪ್ರಾಣವನ್ನ ತ್ಯಾಗ ಮಾಡಲಿಕ್ಕೆ ಸಮರ್ಥ ಯಾವುದದ ಅದಕ್ಕೆ ಪರಮ ಪ್ರೇಮಾಸ್ಪದ ಅಂತಾರ. ಹೆಂಗ? ಅಕ್ಕ ಮಾದೇವಿಯಂತೆ, ಮೀರಾಬಾಯಿಯಂತೆ. ಅಕ್ಕ ಮಾದೇವಿಗೆ ಏನು ಕಡಿಮೆ ಇತ್ತು ರೀ? ಎಲ್ಲ ಕಡಿಮೆ ಇತ್ತು. ರಾಜನೇ ಹೆಂಡತಿ, ಬಂಗಾರದ ಪಲ್ಲಂಗ ಮೇಲೆ ಮಲಗಕ್ಕಿ, ನೂರಾರು ದಾಸ ದಾಸಿಯರು ಸೇವೆ ಮಾಡಕ್ಕ. ಅದಕ್ಕೆ ರಾಜರ ಹೆಣ್ಮಕ್ಳು ಸೂರ್ಯನ ನೋಡಂಗಿಲ್ಲ ಅಂತ ಮಂದಿ ಎಲ್ಲ. ಯಾಕಂದ್ರೆ ಹೇಳ್ತದ ಅಸೂರ್ಯಂಪಶ್ಯ ರಾಜದಾರ. ರಾಜರ ಹೆಣ್ಮಕ್ಳು ಸೂರ್ಯ ನೋಡಂಗ ಅಟ್ ಹೊರಗೆ ಬರಂಗಿಲ್ಲ, ಅವು ಕೆಲಸನೇ ಇಲ್ಲ. ಅಷ್ಟು ಐಶ್ವರ್ಯದೊಳಗಿರ್ತಕ್ಕಂತಹ ಮೀರಾಬಾಯಿ, ಅಕ್ಕ ಮಾದೇವಿ, ಪರಂತು ಆ ಪರಮಾತ್ಮನಿಗಾಗಿ ಏನು ಮಾಡಿದ್ರು?
ಹಸಿವಾದೊಡೆ ಭಿಕ್ಷಾನ್ನಗಳು ಉಂಟು, ತೃಷೆಯಾದೊಡೆ ಕೆರೆ ಬಾವಿಗಳುಂಟು, ಮಲಗಲಿಕ್ಕೆ ಹಾಳು ದೇಗುಲ ಉಂಟು, ಸಂಗಾತಿಗೆ ಚನ್ನ ಮಲ್ಲಿಕಾರ್ಜುನನು ಉಂಟು ಅಂತ ಆ ಪರಮಾತ್ಮನಿಗೆ ಸರ್ವವನ್ನು ತ್ಯಾಗ ಮಾಡಿದ. ಇದಕ್ಕೆ ಪರಮ ಪ್ರೇಮ ಅಂತ. ಮೀರಾಬಾಯಿಗೆ ಮೈದನ ವಿಷ ಕೊಟ್ಟು ನೋಡ್ದ, ಹಾವು ಕೊಟ್ಟು ನೋಡ್ದ, ಎಲ್ಲ ಮಾಡಿ ನೋಡ್ದ, ಕೃಷ್ಣ ಪರಮಾತ್ಮನ ಭಕ್ತಿ ಬಿಡಲಿಲ್ಲ. ಸಾಧು ಸಂಘ ಬೈಟಿ ಬೈಟಿ ಲೋಕಲಾಜ ಖೋಯಿ ಅಂತ ಹೇಳ್ತಕ್ಕಂಥ ಆ ಯಪ್ಪ ಅವ್ರ ಮೈದನ ಕಡೆಗೆ ಒಂದು ಮಾತು ಹೇಳ್ದ, ನಾವು ರಾಜನ ಹೆಣ್ಮಕ್ಳು ಹಿಂಗೆ ಸಾಧುಗಳ ಜೊತೆ ಕುಂತ ಹಾಡೋದು ಕುಣಿಯೋದು ಚಂದ ಕಾಣಂಗಿಲ್ಲ. ಸಾಧುಗಳು ನಿನಗ ಕೃಷ್ಣ ಬೇಕಾಗಿದ್ರೆ ಈ ಅರಮನೆ ಬಿಡು, ಅರಮನೆ ಬೇಕಾಗಿದ್ರೆ ಸಾಧುಗಳನ್ನ ಬಿಡು ಅಂತ ಹೇಳ್ದ ಮೈದನ. ಅದ್ರ ಪೈಕಿ ನೀವು ಯಾರೇ ಇದ್ರ ನಾಳೆ ಅಕಸ್ಮಾತ್ ನಿಮ್ಮ ಗಂಡ ಹೇಳ್ದ ಮಠಕ್ಕೆ ಹೋದೆ ಅಂದ್ರೆ ನೀ ಆ ಕಡೆ ಅಂದ ಅಂದ್ರೆ ಏನಂತೀರಿ? ಸಿದ್ಧಾರೂಢ ನೀ ಆ ಕಡೆಪ್ಪ, ನಾವು ಈ ಕಡೆ ಅಂತೀರಿ. ಬರ್ತೀರಿ ನಾಳೆ ಮಠಕ್ಕೆ? ಕಳ್ಸ್ಯಾರಂತ ಬರ್ತೀರಿ. ಒಬ್ಬ ಆ ಪರಮಾತ್ಮನಿಗಾಗಿ ಸರ್ವಸ್ವವನ್ನು ತ್ಯಾಗ ಮಾಡಿದ್ಲು ಮೀರಾಬಾಯಿ. ಅವತ್ತನೇ ಉಟ್ಟ ಬಟ್ಟಿ ಮೇಲೆ ರಾಜ್ಯಕ್ಕೆ, ಶ್ರೀಮಂತಿಕೆಗೆ, ಐಶ್ವರ್ಯಕ್ಕೆ ತುಳಸಿ ದಳ ಇಟ್ಟು ಹೊರ ಹೋದಕ್ಕೆ ಹೊಳ್ಳಿ ಬಂದಿಲ್ಲ ಯಾರು ಮೀರಾಬಾಯಿ. ಇದಕ್ಕೆ ಪರಮ ಪ್ರೇಮ ಅಂತ. ಅಂತಹ ಪ್ರೇಮ ಅದು ಭಕ್ತಿ ಅದ. ಆ ಭಕ್ತಿಯೊಳಗೆ ಏನಪ್ಪಾ ಅಂತ ಕೇಳಿದ್ರೆ ಮನುಷ್ಯ ಏನಪ್ಪಾ ಅಂದ್ರೆ ಕಷ್ಟ ಆಗ್ತದೆ. ಆ ಕಷ್ಟ ಆಗ್ತದೆ ಮನುಷ್ಯನಿಗೆ, ಕಷ್ಟ ಆಗ್ತದೆ. ಪ್ರೇಮವೇ ಮುಖ್ಯ. ಅದಕ್ಕೆ ವಿವೇಕಾನಂದರು ಒಂದು ಮಾತು ಅಂತಾರೆ, ಭಕ್ತಿ ಯೋಗ is A ಅಂತಾರ ಅವರು. ಎಲ್ಲಿಂದ? Genuine search after the Lord which is continuing and ending in love. ಭಕ್ತಿ ಯೋಗ ಅಂದ್ರೇನು? ಪ್ರೇಮದಿಂದ ಉತ್ಪನ್ನವಾಗಿ ಪ್ರೇಮದಲ್ಲಿ ಬದುಕಿ ಪ್ರೇಮದಲ್ಲೇ ತನ್ನ ಪ್ರಾಣವನ್ನು ಅಂತ್ಯ ಮಾಡಿಕೊಳ್ಳುವುದಕ್ಕೆ ಭಕ್ತಿ ಅಂತಾರ ಅಂತ ಯಾರು ವಿವೇಕಾನಂದರು ಹೇಳ್ತಾರೆ. ಪರಂತು ಭಕ್ತಿ ಮಾಡೋರಿಗೆ ಯಾರಿಗೂ ಸುಲಭ ಆಗಿಲ್ಲ. ಎಲ್ಲ ಆರಾಮಿದ್ದು ಭಕ್ತಿ ಮಾಡಕ್ಕೆ ಬರಂಗಿಲ್ಲ. ಭಕ್ತಿ ಅಂತ ಕೇಳಿದ್ರಪ್ಪ ಅಂತ ಕೇಳಿದ್ರೆ ಅದು ಕಷ್ಟದಾಯಕ ಅದ. ಅದಕ್ಕೆ ಶರಣರು ಹೋಗುತ್ತಾ ಕೊಯ್ಯುವುದು, ಬರುತ್ತಾ ಕೊಯ್ಯುವುದು. ಹೆಂಗೆ ಕರಗಸ ಹೋಗ್ತಾ ಕಟ್ಟಿಗೆ ಕೊಯ್ತಾ ಬರ್ತಾನೆ, ಯಾಕಡೆ ಜ ಕಟ್ಟಿಗೆ ಕೊಯ್ತದಲ್ಲ ಹಂಗೆ ಭಕ್ತಿ ಅನ್ನತಕ್ಕಂಥದ್ದು ಕರಗಸ ಅಂತ ಶರಣರು ಹೇಳಿದ್ರಂತ ಪುಣ್ಯಾತ್ಮರೇ. ಅಂತಹ ಭಕ್ತಿ ಅದು ಉತ್ಪನ್ನ ಆಗಲಿಕ್ಕೆ ಎರಡು ಮೂರು ಕಾರಣವ. ಭಾಗವತಲ್ಲಿ ಬಹಳ ಕಾರಣ. ಪೂರ್ವ ಜನ್ಮ ಸಂಸ್ಕಾರ ಇರಬೇಕು, ಅಂಥವ್ರಿಗೆ ಭಕ್ತಿ ಉತ್ಪನ್ನ ಆಗ್ತದೆ. ಮೊದಲ ಜನ್ಮ ಸಂಸ್ಕಾರ ಇತ್ತು ಅಂದ್ರೆ ಭಕ್ತಿ ಉತ್ಪನ್ನ ಆಗ್ತದೆ. ಎರಡನೇದು ಏನಾಗ್ತದೆ ಅಂತ ಕೇಳಿದ್ರೆ ದಾರಿದ್ರ್ಯದಿಂದ, ಪ್ರಪಂಚದ ದುಃಖದಿಂದ ಸಾಕೋಯಪ್ಪ ಇನ್ನ ಅಂತ ತಿಳ್ಕೊಂಡು ನಡಿ ಹೋಗುನು ಮಠಕ ಅಂತ ಅನ್ನೋದು ಭಕ್ತಿ ಎರಡನೇದು ಉತ್ಪನ್ನ ಆಗ್ತದೆ. ಮೂರನೇದು ಭಕ್ತಿ ಉತ್ಪನ್ನ ಕಾರಣ ಏನು ಅಂತ ಕೇಳಿದ್ರೆ ಪರಿಸರ ಬೇಕು. ಪರಿಸರ ಸರೌಂಡಿಂಗ್ಸ್ ಅಂತೇವೆ ನಾವು. ಪರಿಸರ ಇದ್ದ ಅವ್ರ ನೋಡಿ ನಡಿತೇವೆ. ಅದಕ್ಕೆ ನಿಮ್ಗೆ ಗೊತ್ತಿರಬೇಕು, ಹುಡುಗರಿಗೆ M B B S engineer ಹೋದ್ರೆ ಅವ್ರ ರೂಮ್ಮೇಟ್ ಯಾರು ಮಾಡ್ತಾರೆ ಗೊತ್ತದ ನಿಮಗೆ? ಅವ್ರ ರೂಮ್ದಾಗ ಯಾವ ಇರ್ತಾನೆ? ಥರ್ಡ್ ಯಾವ ಎಮ್ ಬಿ ಬಿ ಎಸ್ ಅವ್ನಿಗೆ second M B B S ಅಂತ ಕೂಡ್ಸಿರ್ತಾರೆ. ಏನೋ ದನ ಕಾಯ್ದು ಒಯ್ದು ಕೊಡ್ತಾರೆ ಅವನಿಗೆ, ವ್ಯಾಪಾರಿ ಕೊಡ್ತಾರೆ ಇಲ್ಲ. ಆ ಅದೇ ಇರಬೇಕು. ಸೈನ್ಸ್ ಸೈನ್ಸ್ದವರು ಇರಬೇಕು, ಆರ್ಟ್ಸ್ ಆರ್ಟ್ಸ್ ಅವ್ರು ಇರಬೇಕು. ಹಾಗಿದ್ರೆ ಬೆಳೀತದೆ. ಹಾಗೆ ಏನಪ್ಪ ಅಂತ ಕೇಳಿದ್ರೆ ಭಕ್ತಿ ಬೆಳಿಬೇಕಾದ್ರೆ ಭಕ್ತಿ ಮಾಡೋವರ ಸಂಘ, ಆ ಪರಿಸರ, ಭಜನೆ ಇತ್ಯಾದಿ ಇತ್ತು ಅಂದ್ರೆ ಭಕ್ತಿ ಉತ್ಪನ್ನ ಆಗ್ತದೆ. ಎರಡನೇದು. ಮೂರನೇದು, ನಾಲ್ಕನೇದು ಸದ್ಗುರು ಕೃಪಾ, ಪರಮಾತ್ಮನ ಕೃಪಾ ಆಯಿತು ಅಂದ್ರೆ ಯಾವ ಜರೂರತ್ತಿಲ್ಲ. ವಾಲ್ಯ ಕೋಳಿಗೆ ಮಹಾತ್ಮನ ಕೃಪಾ ಆಗಿ ರಾಮಭಕ್ತನಾದ ವಾಲ್ಮೀಕಿ ರಾಮಾಯಣ ಬರೆದ, ಅದು ಮಹಾನುಭಾವರ ಕೃಪಾಯಿಂದ ಆಗ್ತದೆ. ಇವು ಎರಡು ಮೂರು ನಾಲ್ಕು ಕಾರಣದಾಗಿದ್ರಿ ಅಂದ್ರೆ ಭಕ್ತಿ ಉತ್ಪನ್ನ ಆಗ್ತದೆ. ಅದು ಪರಮಾತ್ಮನ ಕೃಪಾನು ಅದ. ಅದಕ್ಕೆ ದುರ್ಲಭಂ ತ್ರಮೇನ ದೇವಾರ್ಧ ಹೇತುಕಂ ಮನುಷ್ಯತ್ವ ಮುಮುಕ್ಷತ್ವ ಮಹಾಪುರುಷ ಸಂಶ್ರಯ. ಇದು ಭಗವಂತನ ಕೃಪಾ ಇದ್ರೆ ಭಕ್ತಿ ಆಗ್ತದೆ. ಸದ್ಗುರು ಕೃಪಾ ಇತ್ತು ಅಂದ್ರೆ ನಿಮ್ಮ ಅಂತಃಕರಣದಲ್ಲಿ ಭಕ್ತಿ ಜ್ಞಾನ ಉತ್ಪನ್ನ ಆಗ್ತವಂತ ತಿಳ್ಕೊಂಡು ಅವರ ಕರುಣೆ ಬಹಳ ಅವಶ್ಯಕತೆ ಅದು. ದುರ್ಲಭೋ ವಿಷಯತ್ಯಾಗ ದುರ್ಲಭಂ ತತ್ವದರ್ಶನಂ ದುರ್ಲಭ ಸಹಜಾವಸ್ಥಾ ಸದ್ಗುರು ಕರುಣಾಮೇನ. ಸದ್ಗುರುವಿನ ಕರುಣೆ ಇಲ್ಲದೆ ಮನುಷ್ಯನಲ್ಲಿ ವಿಷಯ ವಿರತಿ, ತತ್ವಜ್ಞಾನ, ಆನಂದ, ಭಕ್ತಿ ಉತ್ಪನ್ನ ಆಗುವುದಿಲ್ಲ ಅಂತ ಮಹಾನುಭಾವರು ಹೇಳಿದಾರೆ ಪುಣ್ಯಾತ್ಮರೇ. ಅಂಥ ಭಕ್ತಿ ಜ್ಞಾನ ಉತ್ಪನ್ನಗಾಗಿಯೇ ಇಲ್ಲಿ ಪ್ರಣವಾನಂದ ಸ್ವಾಮಿಗಳು ಬಹಳ ಬೃಹತ್ತಾಗಿರ್ತಕ್ಕಂಥ ಏನಪ್ಪ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಬಹಳ ರೀತಿಯಿಂದ, ಒಂದೇ ರೀತಿಯಿಂದ ಎಲ್ಲರೂ ಮಾಡಕ್ಕೆ ಬರಂಗಿಲ್ಲ. ಹೆಣ್ಮಕ್ಳು ನೋಡ್ರಿ, ಎಲ್ಲರೂ ಒಂದು ಸಾವಿರದ ಒಂದುನೂರ ಹನ್ನೊಂದು ಮಂದಿ ಅವ್ರ ಭಕ್ತಿ ನೋಡ್ರಿ. ಈಗ ಹಾರ ಹಾಕ್ಸ್ಕೊಂಡ್ರು, ಊಟ ಮಾಡಿಸಿ ಇವ್ರ ಭಕ್ತಿ. ಭಕ್ತಿ ನಾನಾ ಥರ ಅದ, ಒಂದು ಥರ ಇಲ್ಲದು, ಒಂದು ಅನಂತರದ ಧನದಿಂದ, ಮನದಿಂದ, ತನುವಿನಿಂದ ಅನಂತ ರೀತಿಯಾಗಿ ಸೇವೆ ಮಾಡಿ ಸದ್ಗುರುವಿನ ಕೃಪಾ, ಪರಮಾತ್ಮನ ಕೃಪಾ ಮಾಡಿಕೊಳ್ಳಲಿಕ್ಕೆ ಬರ್ತದೆ. ಅಂಥ ಭಕ್ತಿಯನ್ನು ನಮ್ಮೆಲ್ಲರಲ್ಲಿ ಬೆಳೆಸಲಿಕ್ಕೆ, ಆಮೇಲೆ ಬೆಳೆದವರಲ್ಲಿ ಉಳಿಸಲಿಕ್ಕೆ ಪ್ರಣವಾನಂದ ಸ್ವಾಮಿಗಳು ಪ್ರಯತ್ನ ಮಾಡಿ ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅದಕ್ಕೆಲ್ಲದಕ್ಕೂ ಕೂಡ ನೀವು ಬೆನ್ನೆಲುಬಾಗಿ, ನಾವೇನು ಮಾಡೋರು, ಸ್ವಾಮಿಗಳಾದ್ರೆ ಬರೋ ಸಂಕಲ್ಪ ಮಾಡೋರು. ನಾವೇನು ಮಾಡ್ತೇವೆ? ನಾವೇನು ನೌಕರಿ ಮಾಡ್ತೇವೆ? ನಾವೇನು ಹೊಲ ಮಾಡಿದ್ದೇವೆ? ಏನು ಬಡ್ಡಿ ಆಡ್ತೇವೆ? ನಾವು ಆಡೋರೇನು? ಮಗ ಸಾಲ ಮಾಡಿದ್ರೆ ಯಾರು ತೀರಿಸ್ತಾರ್ರಿ?
ಯಾರು ತೀರಿಸ್ತಾರ? ಅಪ್ಪನೇ ಇಲ್ಲ. ಯಾರು ಯಾರಿಗೆ ಹೇಳ್ತಾನ? ಮಕ್ಕಳು ಸಾಲ ಮಾಡಿದ್ರೆ ಮಠ ಕೊಡಂದ್ರೆ ವಲ್ಲ ಅಂತಾನ, ಅವನು ಸಾಲಿ ಕೊಡ್ತಾನ. ಮಗ ಸಾಲ ಮಾಡಿದ್ರ ಅಪ್ಪ ಹೆಂಗ ಅದು ಕೊಡ್ತಾನ, ಹಂಗ ಸ್ವಾಮಿಗಳು ಏನಾರು ಸಂಕಲ್ಪ ಮಾಡಿದ್ರೆ ಅದು ಪೂರ್ತಿ ಮಾಡ್ತಕ್ಕಂಥವ್ರು ನೀವು. ನಾವು ಸಂಕಲ್ಪ ಮಾಡೋರಷ್ಟೇ, ಕಾರ್ಯಕ್ರಮ ಮಾಡ್ಬೇಕಂತೇವಿ ಅಂತ ಹೇಳ್ತೇವೆ ನಾವು. ನೀವೆಲ್ಲ ಭರ್ತಿ ಮಾಡ್ಬೇಕು. ನಾವೇನು ಇಲ್ಲಿ ದುಡಿಯಕ್ಕೆ ಹೋಗೋರ? ನಮ್ಮ ಸಂಕಲ್ಪವನ್ನ ನೀವೆಲ್ಲರೂ ಪ್ರೀತಿಯಿಂದ ಪ್ರಣವಾನಂದ ಸ್ವಾಮಿಗಳ ಸಂಕಲ್ಪವನ್ನು, ಇಚ್ಛೆಯನ್ನ ನೀವೆಲ್ಲರೂ ಕೂಡ ತನು ಮನ ಧನದಿಂದ ನೀವೆಲ್ಲ ಸೇವೆ ಸಲ್ಲಿಸಿದ್ದೀರಿ. ನಿಮ್ಮೆಲ್ಲರ ಮೇಲೆ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳ, ಆಮೇಲೆ ನಾಗಭೂಷಣ ಶಿವಯೋಗಿಗಳ, ಆಮೇಲೆ ಏನಪ್ಪ ಪ್ರಣವಾನಂದ ಸ್ವಾಮಿಗಳ ಸದಾ ಕೃಪಾಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಆಶಿಸ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ.
ಪರಮ ಪೂಜ್ಯ ಸದ್ಗುರು ಅಪ್ಪಾಜಿಯವರಿಗೆ ಅನಂತ ಅನಂತ ಪ್ರಣಾಮಗಳೊಂದಿಗೆ ಧನ್ಯವಾದಗಳು. ಇದೀಗ ತಾನೇ ಇವತ್ತು ನಮ್ಮ ಸಭೆಗೆ ಪರಮ ಪೂಜ್ಯ.